ನಿಮಗೆ ವೆಹಿಕಲ್ ಹಿಡಿದ ಮೇಲೆ ನಾನು ಏನು ಮಾಡ್ಬೋದು, ನಿಮಗೆ ಫೈನ್ ಹಾಕ್ಬೋದು.
ಹಾ ಹಾ ಹಾ
ಏನೋ ಫೈವ್ ಹಂಡ್ರೆಡ್ ರುಪೀಸ್ ಫೈನ್ ಹಾಕ್ಬೋದು. ಎಗನೆಸ್ಟ್ ಮನೆ ಬಂದಿದ್ದಾರೆ ಅಂತ ಫೈವ್ ಹಂಡ್ರೆಡ್ ಫೈನ್ ಹಾಕ್ಬೋದು.
ಹಾ
ಬಟ್ ನಿಮ್ಮ ಹತ್ರ ದುಡ್ಡಿಲ್ಲ, ನಾನು ಕಟ್ಟಕ್ಕಾಗಲ್ಲ, ನಾನು ದುಡ್ಡಿಲ್ಲ ಅಂದರೆ ನಾನು ನಿಮ್ಮ ಆರ್ ಸಿ ಬುಕ್ ಅವ್ರ ಲೈಸೆನ್ಸು ಎರಡು ಇಟ್ಕೊಬೋದು.
ಹಾ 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 ಹಾ
ಎರಡು ಇಟ್ಕೊಂಡು ನಿಮ್ಮ ವೆಹಿಕಲ್ನ ನಾನು ಬಿಡುಗಡೆ ಮಾಡ್ಬೋದು.
ಹಾ
ನಿಮ್ಮ ಹತ್ರ R C book licence original ಎರಡೂ ಇಲ್ಲ ಅಂದರೆ ನಾನು ನಿಮ್ಮ ವೆಹಿಕಲ್ನ ನಾನು ಜಪ್ತಿ ಮಾಡ್ಕೊಬೋದು.
ಹಾ
ಅಂದರೆ ವೆಹಿಕಲ್ನ ತಗೊಂಡೋಗಿ ಸ್ಟೇಷನ್ ಇಡ್ಬೋದು.
ಹಾ ಈಗ ಡಿಜಿ ಲಾಕರ್ ಅಲ್ಲಿ ಅವರು ತೋರಿಸಿದ್ರೆ ಸರ್?
ಕೇಳಿ, ಒಂದು ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಹಾ
ಸ್ಟೇಷನ್ ಇಡ್ಬೋದು.
ಹಾ
ಇಟ್ಟ ಮೇಲೆ ನೀವು ಆಮೇಲೆ ಕೋರ್ಟಲ್ಲಿ ಹೋಗಿ ಫೈನ್ ಕಟ್ಕೊಂಡು ಬೇಕಾದ್ರೆ ವೆಹಿಕಲ್ನ ನೀವು ಬಿಡುಗಡೆ ಮಾಡ್ಕೊಬೋದು.
ಹಾ ಅದು ಇನ್ನೊಂದು ಆಪ್ಷನ್ ಇತ್ತಲ್ಲ, ಆ, ನೀವು ಎಂತ ಡಾಕ್ಯುಮೆಂಟ್ ಎಲ್ಲ ಇದ್ರೆ ಫಸ್ಟ್ ಹೋಗಿ ಸ್ಟೇಷನ್ಗೆ ಹೋಗಿ ಹಂಡ್ರೆಡ್ ರುಪೀಸ್ ಇಲ್ಲಿ ಇಲ್ಲಿ ಫೈನ್ ಕಟ್ಟಿ, ಸ್ಟೇಷನ್ಗೆ ಬಂದು ಉಳ್ದದ್ದು ಫೈನ್ ಕಟ್ತೀನಿ ಅಂತ ಹೇಳಿ ಒನ್ ವೀಕ್ ಸೆವೆನ್ ಡೇಸ್ ಇದೆ ಅದೊಂದು.
ಹೇಳಿ. ಇಲ್ಲ ಸರ್, ಆ ಥರ ಆಪ್ಷನ್ ಯಾವುದಿಲ್ಲ ಸರ್ ನಮ್ಮಲ್ಲಿ. ನಿಮ್ಗೆ ಗೊತ್ತಿದ್ರೆ ಹೇಳಿ, ಬಟ್ ನಮ್ಮಲ್ಲಿ ನಮ್ಮ ಇದರಲ್ಲಿ ಯಾವ್ದು ಆ ಥರ ಆಪ್ಷನ್ ಇಲ್ಲ.
ಹಾ ಹಾ
ನೂರು ರೂಪಾಯಿ ಕಟ್ಟಿ ಇದು ಮಾಡೋದು ಅಂಥರ ಆಪ್ಷನ್ ಯಾವುದಿಲ್ಲ
ಹಾ
ಆ ಥರ. ಇನ್ನು ನೆಕ್ಸ್ಟ್ ಕ್ವಶನ್ ಕೇಳಿ
ಅದೇ ಅದೇ ಅಷ್ಟೇ.
ಕೇಳಿ ಕೇಳಿ ಸರ್. ಇನ್ನು ಏನೇ
ಅದೇ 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 ಒಂದು ಒಂದು ಮನೆಗೆ ಫೈನ್ ಕಳಿಸೋದು ನಾರ್ಮಲ್ ಆಗಿ ಈಗ ಕಳಿಸ್ತಾರೆ ಅಂದ್ರೆ.
ಮನೆಗೆ ಕಳಿಸಲ್ಲ ಸರ್. ಮನೆ ಕಳಿಸ ಮನೆ ಕಳಿಸ ಅದು ತಿಳ್ಕೊಳ್ಳಿ.
ಹಾ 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 ಹಾ
ಮನೆ ಯಾವ ಕಳಿಸ್ತಾರೆ ಅಂದರೆ ಪೊಲೀಸರು ಯಾರು ಇರಲ್ಲ, ಆಫೀಸರ್ ಯಾರು ಇರಲ್ಲ. ನೀವು ತಪ್ಪು ಮಾಡ್ತೀರಾ, ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಆಗುತ್ತೆ ನೋಡಿ, ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಆಗುತ್ತೆ. ಆವಾಗ ನಿಮಗೇನಾಗುತ್ತೆ, ನಿಮಗೆ ಮನೆಗೆ ಬರುತ್ತೆ.
ಹಾ ಹಾ
ಅರ್ಥ ಆಯ್ತಾ? ಅಕಸ್ಮಾತ್ ನೀವು ಹೆಲ್ಮೆಟ್ ಇಲ್ದ್ರ ಏನು ಇಲ್ದ್ರ ಹೋಗ್ತಾ ಇದ್ರೆ ಪೊಲೀಸರು ಫೋಟೋ ಹೊಡಿತಾರೆ, ಎಫ್ ಟಿ ಆರ್ ಹೊಡಿತಾರೆ.
ಹಾ ಹಾ ಹಾ
ಎಫ್ ಟಿ ಆರ್ ಹೊಡೆದಾಗ ಅದು ನಿಮಗೆ ಮನೆಗೆ ಬರುತ್ತೆ.
ಬರುತ್ತೆ. ಹಾ ಹಾ ಹಾ
ಮನೆಗೆ ಬಂದಾಗ ನೀವು ಯಾರು ಮನೆಗೆ ಬರ್ತೀರೋ, ಬಂದ ತಕ್ಷಣ ಯಾರು ಪೊಲೀಸ್ನವ್ರ ಹತ್ರ ಬಂದು ಕಟ್ಟಲ್ಲ, ನೀವು ನೀವು ಕಟ್ಟಲ್ಲ, ಯಾರು ಕಟ್ಟಲ್ಲ.
ಹಾ ಹಾ ಗೊತ್ತಾಯ್ತು.
ಈ ಥರ ಅಫೆನ್ಸ್ ಮಾಡ್ತೀರಾ, ಏನೋ ಒನ್ ವೇದಲ್ಲಿ ಬರ್ತೀರಾ, ಹೆಲ್ಮೆಟ್ ಹಾಕಲ್ಲ, ಮೊಬೈಲ್ ನೋಡ್ಕೊಂಡ್ ಬರ್ತೀರಾ, ಅಂಥ ಟೈಮಲ್ಲಿ ನಾವು ಹಿಡ್ಕೊಂಡಾಗ ಈ ಹಳೆ ಫೈನು ಬರುತ್ತೆ.
ಹಾ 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 ಹಾ
ಅದರಲ್ಲಿ ನಮ್ಮ ಮಿಷಿನಲ್ಲಿ ಹಳೆ ಫೈನು ಬರುತ್ತೆ.
ಹಾ ಅಂದ್ರೆ ಮೊದಲು ಎಂತೆಲ್ಲ ಬಾಕಿ ಇತ್ತು ಎಲ್ಲ.
ನೀವು ಮಾಡಿರೋ ಮೊದಲು ಏನು ತಪ್ಪು ಮಾಡಿದಿರೋ ಹಳೆ ಫೈನ್ ಬರುತ್ತೆ.
ಹಾ
ಆ ಟೈಮಲ್ಲಿ ನಾವೇನು ಮಾಡ್ತೀವಿ ಅಂದರೆ, ಏನು ನೀವು ಪ್ರೆಸೆಂಟ್ ತಪ್ಪು ಮಾಡಿದ್ದೀರೋ ಅದ್ರ ಜೊತೆಗೆ ಪೂರ್ತಿ ಹಳೇದು ಕಟ್ಟಬೇಕಾಗುತ್ತೆ, ಪೂರ್ತಿ ಕಟ್ಟಬೇಕಾಗುತ್ತೆ.
ಹಾ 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 ಹಿಸ್ಟ್ರಿ ಕಟ್ಟೆ. ಹಾ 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 ಹಾಗೆ. ಹಾಗಾದ್ರೆ ಈಗ ಹಾ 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 ಅದೇ.
ಅದು ನಮ್ಮ ಮೇಲೆ ನಮ್ಮ ಮೇಲೆ ಡಿಪೆಂಡು. ಏನೋ ಏನೋ ನೋಡಿ ಸರ್, ನನ್ನ ಹತ್ರ ದುಡ್ಡಿಲ್ಲ, ಪ್ರೆಸೆಂಟ್ ಏನಿದೆ ಇವಾಗಿನ ಕೇಸ್ ಕಟ್ತೀರಿ, ಈ ಹಳೇದನ್ನು ಕಟ್ತೀರಿ ಆಮೇಲೆ ಅಂತ ಹೇಳಿದ್ರೆ ಏನೋ ಕನಿಕರೆಯಿಂದ ನಾವು ಬೇಕಾದ್ರೆ ನಿಮಗೆ ಫೈನ್ ಆಗ್ಬೋದು.
ಹಾ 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 ಹಾ
ಅದು ಬಿಟ್ಟು ನೀವು ಇಲ್ಲ ನಾನು ಯಾಕೆ ವಾದ ವಿವಾದ ಮಾಡಿದ್ರೆ ಪೂರ್ತಿ ಕಟ್ಟಿಸ್ತೀನಿ.
ಹಾ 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 ಹಾಗೆ ಈಗ ಹಾಗಾದ್ರೆ ಅದಿಲ್ಲ ಅಂದ್ರೆ ಮೊದಲೆಲ್ಲ ಆ, ಒಂದು ಹೇಳ್ತಿದ್ರಲ್ಲ, ಈಗ ನಾನು ಫೈನ್ ಇಲ್ಲಿ ಕಟ್ಟುದಿಲ್ಲ, ಕೋರ್ಟಲ್ಲಿ ಬಂದು ಕಟ್ತೇನೆ ಅಂತ.
ನಲ್ವತ್ತು ಸಾವಿರ ಆಗಲಿ ಐವತ್ತು ಸಾವಿರ ಆಗಲಿ ಪೂರ್ತಿ ಸ್ಟೇಷನಲ್ಲಿ ತಗೊಂಡೋಗಿ ಕಟ್ಟಿಸ್ತೀನಿ. ನೆಕ್ಸ್ಟ್ ಏನು
ಆ ಆಪ್ಷನ್ ಕೋರ್ಟಲ್ಲಿ ಕೋರ್ಟಲ್ಲೇ ಬಂದು ಕಟ್ತೇನೆ ಅಂತ ಕೆಲವರು ಆಪ್ಷನ್ ಕಟ್ಬೋದು.
ಯಾವುದು ಫೈನು ಕಟ್ಬೋದು. ನಾನು ನೋಟಿಸ್ ಕೊಡ್ಬೋದಲ್ಲ, ನಾನು ನೋಟಿಸ್ ಕೊಟ್ಟರೆ ನೀವು ಕೋರ್ಟಲ್ಲೇ ಕಟ್ಬೋದು.
ಹಾ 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 ಹಾಗೆ.
ನಾನು ವೇ ನೋಟಿಸ್ ಕೊಟ್ಟು ವೆಹಿಕಲ್ನ ಸ್ಟೇಷನಲ್ಲಿ ಹಾಕ್ಕೊಂತೀನಿ, ನೀವು ಕೋರ್ಟಲ್ಲಿ ಕಟ್ಬೋದು.
ಹಾ ಓ ಅದು ಅದು ಹಾಗೆ ಅದು ಗಾಡಿ ತಗೊಂಡು ಹೋಗ್ಲಿಕ್ಕಿಲ್ಲ.
ಕಟ್ಟಿ ಕಟ್ಟಿ ಬಂದು ಗಾಡಿ ತೊಗೊಳಕ್ಕಾಗಲ್ಲ.
ಹಾ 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 ಅದೇ ಅದೇ ಹಾ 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 ಹಾ
ಸೇಮ್ ಡಿ ಡಿ ಕೇಸಲ್ಲಿ ಕುಡ್ದಿ ಗಾಡಿ ಡ್ರಂಕ್ ಅಂಡ್ ಡ್ರೈವ್ ಹೆಂಗ್ ಮಾಡಿರ್ತಾರೋ ಅದೇ option same. Drunk and drive case ಹಾಕ್ತಾರೆ, ವೆಹಿಕಲ್ನ ಜಪ್ತಿ ಮಾಡ್ಕೊಂತಾರೆ. ಬೆಳಗ್ಗೆ ಬಂದ್ಬಿಟ್ಟು ನೀವು ಕೋರ್ಟಲ್ಲಿ ಕಟ್ತಿರೋ, ಇವಾಗ ಆನ್ಲೈನ್ ಸಿಸ್ಟಮ್ ಬಂದಿದೆ, ಆನ್ಲೈನಲ್ಲಿ ಈಗ ಫೈನ್ ಕಟ್ತೀರಾ, ರಸೀದಿ ಕೊಡ್ತಾರೆ, ನಿಮ್ಮ ವೆಹಿಕಲ್ನ ಬಿಡುಗಡೆ ಮಾಡ್ತಾರೆ.
ಹಾ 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 ಅದನ್ನ ಕೊಂಡು ಹೋಗ್ತಾರೆ. ಹಾ ಹಾ
ಆ ಲೈಸೆನ್ಸ್ನ ನಿಮ್ಮ ಹತ್ರ ಇರೋದು ಲೈಸೆನ್ಸ್ನ ಡಿ ಡಿ ಕೇಸಲ್ಲಿ ಜಪ್ತಿ ಮಾಡ್ತಾರೆ, ಲೈಸೆನ್ಸ್ನ ಆರು ತಿಂಗಳನ್ನ ಸಸ್ಪೆಂಡ್ ಮಾಡ್ತಾರೆ.
ಹ್ಮ್ ಹ್ಮ್.
ಓ ಹಾಂ ಹಾಂ
ಆ ಅಫೆನ್ಸು ಡಿ ಡಿ ಕೇಸಲ್ಲಿ. ಈ ಅಫೆನ್ಸು ಸಣ್ಣ ಪುಟ್ಟ ಅಫೆನ್ಸಲ್ಲಿ ನಿಮ್ಮ ಹತ್ರ ದುಡ್ಡು ಇಲ್ಲ ಅಂದರೆ ನೋಟಿಸ್ ಕೊಡ್ತಾರೆ, ವೆಹಿಕಲ್ ಇಟ್ಕೊತಾರೆ.
ಹಾಂ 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 ಹಾಂ
ನಿಮ್ಮ ಹತ್ರ ದುಡ್ಡು ಅದನ್ನು ವೆಹಿಕಲ್ ಇಟ್ಕೊಳೋಕೆ ಬೇಡ ಅಂತ ಹೇಳಿದ್ರೆ original R C book licence ಕೊಡ್ಬೋದು, ಹೋಗ್ಬೋದು.
ಹಾಂ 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 ಓಕೆ.
ನಮಗೆ ಫೈವ್ ಹಂಡ್ರೆಡ್ ರುಪೀಸ್ ಇಲ್ಲೇ ಕೊಟ್ಟರೆ ನಿಮಗೆ ಚಲನ್ ಇಲ್ಲೇ ನಾವು ಕೊಡ್ಬೋದು.
ಹಾಂ ಹಾಂ ಓಕೆ, ಅದು ಹಾಗೆ. ಹಾಗಾದರೆ ಆ ನೋಷನ್ ಚೇಂಜ್ ಏನು ಅಂದರೆ ಅದೊಂದು ಹಂಡ್ರೆಡ್ ರುಪೀಸ್ ಇದು ಒಂದಿತ್ತು ನಾರ್ಮಲ್ ಆಗಿ.
ಇಲ್ಲ ಸರ, ಅದು ಆಪ್ಷನ್ ಇಲ್ಲ ಸರ್. ಬಟ್ ನಿಮ್ಮ ಎಲ್ಲಿ ಯಾವ ಊರು ನೀವು?
ಅದಿಲ್ಲ. ನಾವು ಮಂಗಳೂರು.
ಮಂಗಳೂರಲ್ಲಿ ಇರ್ಬೋದು, ಬಟ್ ನಮ್ಮ ಬೆಂಗಳೂರಲ್ಲಿ ಇಲ್ಲ ಸರ್.
ಅಲ್ಲ, ಅಂದರೆ ನಮ್ದ್ರಲ್ಲಿ ಏನು ಮಾಡ್ ಅಲ್ಲ, ಏನಂದರೆ ಹಂಡ್ರೆಡ್ ರುಪೀಸ್ ಕೊಟ್ಟು, ಹಾಂ ಹೌದು, ಅದು ಇದು ಕೊಟ್ಟು ಅಲ್ಲಿ ಕೋಸ್ ಹಾಂ ಹಾಂ ಹಾಂ
ನೂರು ರೂಪಾಯಿ ಕೊಟ್ಟು ತಗೊಂಡಂತ ಯಾವುದಿಲ್ಲ. ಆರ್ ಟಿ ಆ್ಯಕ್ಟಲ್ಲಿ ಏನಾದ್ರು ತಗೊಳ್ತೀರಾ, ಅದು ಚಲನ್, ಅದನ್ನ ಇವಾಗ ಕೇಳ್ಬೋದು. ಇವಾಗ ಏನು ಆರ್ ಟಿ ಆ್ಯಕ್ಟಲ್ಲಿ ತಗೊಬೋದು. ನನ್ನ ಹೆಸರು ಬೇಗ್ ಅಂತ ಹೇಳ್ಬಿಟ್ಟು, ದಸ್ತಗಿರ್ ಬೇಗ್.
ಹಾಂ ಹಾಂ
ಇವ್ರೇನು ಕೆಲಸ ಮಾಡ್ತಾರೆ, ಇವ್ರ ಪ್ರಾಪರ್ಟಿ ಎಷ್ಟಿದೆ, ಇವ್ರು ಏನು ಮಾಡ್ತಾರೆ, ಇವ್ರು ಏನು ಎಷ್ಟು ಜಾ ಪ್ರಾಪರ್ಟಿ ಮಾಡಿದ್ದಾರೆ, ಎಷ್ಟು ಇದನ್ನು ಮಾಡಿದ್ದಾರೆ, ಅದಕ್ಕೆ ಮಾಹಿತಿ ಕೊಡಿ ಅಂತ ಹೇಳ್ಬಿಟ್ಟು ಆರ್ ಟಿ ಆ್ಯಕ್ಟಲ್ಲಿ ಕೇಳ್ಬೋದು ನೀವು.
ಹಾಂ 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 ಹಾಂ
ಅವಾಗ ನನ್ನ ದಾಖಲಾತಿಗಳು ಏನಿದೆಯೋ ಸ್ಟೇಷನಲ್ಲಿ, ಆ ದಾಖಲಾತಿಗಳನ್ನ ನಿಮಗೆ ನಾವು ಕೊಡ್ತೀವಿ.
ಹಾಂ ಹಾಂ
ಅವ್ರು ಕೊಡ್ತಾರೆ ಸ್ಟೇಷನಲ್ಲಿ ಇಷ್ಟು ದಿವಸ ಅಂತ.
ಹಾಂ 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 ಹೋ
ಇಷ್ಟು ದಿವಸದಲ್ಲಿ ನೀವು ಕೊಟ್ಟಿಲ್ಲ ಅಂದರೆ ಅದನ್ನು ನೀವೇ ಕಾಸು ಕೊಟ್ಟು ತಗೊಬೇಕಾಗುತ್ತೆ.
ಹಾಂ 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 ಅದು ಹಾಗೆ.
ಆಯ್ತು, ನೆಕ್ಸ್ಟ್
ಎಷ್ಟಾಯ್ತು, ಕ್ಲಾರಿಟೀಸ್ ಎಲ್ಲ ಸಿಕ್ತು.
ಇನ್ನೂ ಬೇಕಾಗುತ್ತೆ.
ಹ್ಞೂ, ಪರವಾಗಿಲ್ಲ, ಆಯ್ತು.